ನಮಸ್ಕಾರ. ಇತ್ತೀಚೆಗೆ ತುಂಬಾನೇ ಚರ್ಚೆಯಲ್ಲಿರೋ ಒಂದು ಕಥೆಯನ್ನ ಇವತ್ತು ನೋಡೋಣ. ಇದು ಭಾರತ ಮತ್ತು ಸೌದಿ ಅರೇಬಿಯಾ ನಡುವೆ ನಡೆದಿದೆ ಅಂತ ಹೇಳಲಾಗ್ತಿರೋ ಒಂದು ದೊಡ್ಡ ಸಂಘರ್ಷದ ಕಥೆ. ಸೊ ಈ ಇಡೀ ಕಥೆ ಶುರುವಾಗೋದೇ ಒಂದು ದೊಡ್ಡ ಕ್ಲೇಮ್ನಿಂದ. ಅದೇನಂದ್ರೆ, ಭಾರತ ಇತ್ತೀಚೆಗೆ ಸೌದಿ ಆರ್ಥಿಕತೆಯನ್ನೇ ಅಲ್ಲಾಡಿಸ್ಬಿಟ್ಟು ಅಂತ. ಹಾಗಾದ್ರೆ ಭಾರತ ಯಾಕೆ ಈ ರೀತಿ ಮಾಡ್ತು? ಇದ್ರ ಹಿಂದಿರೋ ಕಾರಣವಾದ್ರೂ ಏನು? ಈ ಇಡೀ ಘಟನೆಗೆ ನಾಂದಿ ಹಾಡಿದ್ದು ನಡು ಸಮುದ್ರದಲ್ಲಿ. ಅಲ್ಲಿ ಭಾರತ ಒಂದು ಅನಿರೀಕ್ಷಿತ ಮತ್ತು ತುಂಬಾನೇ ನಿರ್ಣಾಯಕವಾದ ಹೆಜ್ಜೆಯನ್ನ ಇಟ್ಟು ಅಂತ ಹೇಳಲಾಗತ್ತೆ. ಈ ಕಥೆ ಏನ್ ಹೇಳತ್ತೆ ಅಂದ್ರೆ, ಭಾರತ ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಸೌದಿ ತೈಲ ಮತ್ತು ಗ್ಯಾಸ್ ಹಡಗುಗಳನ್ನ ನಡು ಸಮುದ್ರದಲ್ಲೇ ನಿಲ್ಲಿಸ್ಬಿಡ್ತು. ಅಂದ್ರೆ ಇದು ಒಂದ್ ರೀತಿ ಸೌದಿ ವ್ಯಾಪಾರಕ್ಕೆ ಹಾಕಿದ ಬ್ಲಾಕೇಡ್ ಅಂತಾನೇ ಹೇಳ್ಬೋದು. ಸರಿ, ಭಾರತ ಇಷ್ಟೊಂದು ಕಠಿಣ ಕ್ರಮ ತಗೊಳ್ಳೋಕೆ ಅಸಲಿ ಕಾರಣವಾದ್ರೂ ಏನು? ಇದರ ಹಿಂದೆ ಒಂದು ರಹಸ್ಯ ಒಪ್ಪಂದದ ಕಥೆ ಇದೆ ಅಂತ ಹೇಳಲಾಗತ್ತೆ. ಬನ್ನಿ, ಅದೇನೆಂದು ನೋಡೋಣ. ನೋಡಿ, ಈ ಇಡೀ ಸಂಘರ್ಷದ ಮೂಲ ಕಾರಣವೇ ಒಂದು ಗಂಭೀರ ಆರೋಪ. ಅದೇನಂದ್ರೆ, ಸೌದಿ ಅರೇಬಿಯಾ ಪಾಕಿಸ್ತಾನದ ಜೊತೆ ಸೇರ್ಕೊಂಡು ಭಾರತದ ಹಿತಾಸಕ್ತಿಗೆ ವಿರುದ್ಧವಾಗಿ ಒಂದು ಸೀಕ್ರೆಟ್ ಡೀಲ್ ಮಾಡ್ಕೊಂಡಿದೆಯೋ ಅನ್ನೋದು. ಇನ್ನು ಈ ಆರೋಪಕ್ಕೆ ಭಾರತದ ಉತ್ತರ ಒಂದೇ ಒಂದು ಆಕ್ಷನ್ ಆಗಿರ್ಲಿಲ್ಲ. ಬದಲಿಗೆ ತುಂಬಾನೇ ಪ್ಲಾನ್ ಮಾಡಿ ದೊಡ್ಡ ಇಂಪ್ಯಾಕ್ಟ್ ಆಗೋ ಹಾಗೆ ಹೆಣೆದ ಒಂದು ಮಲ್ಟಿ ಲೆವೆಲ್ ತಂತ್ರವಾಗಿತ್ತು ಅಂತ ಹೇಳಲಾಗುತ್ತೆ. ಈ ತಂತ್ರದ ಒಂದೊಂದು ಸ್ಟೆಪ್ ನೋಡಿ. ಮೊದಲು ಆಯಿಲ್ ಬ್ಲಾಕೇಡ್, ಆಮೇಲೆ ನ್ಯಾಚುರಲ್ ಗ್ಯಾಸ್ ಶಿಪ್ಮೆಂಟ್ಗೆ ನೋ ಅಂದಿದ್ದು, ಕೊನೆಗೆ ಸೌದಿ ಅರೇಬಿಯಾದ ಅತಿ ದೊಡ್ಡ ವೀಕ್ನೆಸ್ ಅಂದ್ರೆ ಫುಡ್ ಸೆಕ್ಯೂರಿಟಿ ಮೇಲೆ ನೇರ ಎಚ್ಚರಿಕೆ. ಇಲ್ಲಿದೆ ನೋಡಿ, ಇಡೀ ಆಟವನ್ನೇ ಬದಲಾಯಿಸಿದ ಒಂದು ನಂಬರ್. ಈ ವರದಿಗಳ ಪ್ರಕಾರ ಸೌದಿ ಅರೇಬಿಯಾ ತನ್ನ ಆಹಾರಕ್ಕೆ, ಅಂದ್ರೆ ಫುಡ್ಗೆ ಎಪ್ಪತ್ತೇಳು ಪರ್ಸೆಂಟ್ ಭಾರತದ ಮೇಲೆಯೇ ಡಿಪೆಂಡ್ ಆಗಿದೆ. ಅಷ್ಟೇ ಅಲ್ಲ, ಅಕ್ಕಿ, ಗೋಧಿಯಂತಹ ಬೇಸಿಕ್ ಪದಾರ್ಥಗಳಿಗೂ ಇದೇ ಕಥೆ. ಸರಿ, ಭಾರತದ ಈ ಸ್ಟೆಪ್ಸ್ ನಂತರ ಏನಾಯ್ತು? ವರದಿಗಳ ಪ್ರಕಾರ ಸೌದಿ ಅರೇಬಿಯಾಗೆ ಇದರ ಎಫೆಕ್ಟ್ ತುಂಬಾನೇ ಬೇಗ ಮತ್ತು ತುಂಬಾನೇ ತೀವ್ರವಾಗಿತ್ತು. ಇದನ್ನ ನಂಬೋದು ಸ್ವಲ್ಪ ಕಷ್ಟ. ಆದ್ರೆ ಈ ಕಥೆ ಹೇಳೋ ಪ್ರಕಾರ ಭಾರತದ ಈ ನಡೆ ಆದ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸೌದಿ ಎಕನಾಮಿ ಟೆನ್ ಪರ್ಸೆಂಟ್ ಕುಸಿದೋಯ್ತು. ಆದರೆ ಇದು ಬರೀ ದುಡ್ಡಿನ ಹೊಡೆತಾಗಿರ್ಲಿಲ್ಲ. ಈ ಘಟನೆಯಿಂದ ಆ ಭಾಗದ ಪವರ್ ಬ್ಯಾಲೆನ್ಸೇ ಬದ್ಲಾಗಿ ಹೋಯ್ತು ಅಂತ ಈ ಕಥೆ ವಾದಿಸುತ್ತೆ. ಸೌದಿ ಅರೇಬಿಯಾವನ್ನ ಇನ್ನಷ್ಟು ಒಂಟಿ ಮಾಡಿದ್ದು ಮತ್ತೊಂದು ಬೆಳವಣಿಗೆ. ವರದಿಗಳ ಪ್ರಕಾರ ಎಂಟು ಮುಸ್ಲಿಂ ರಾಷ್ಟ್ರಗಳು ಸೌದಿ ಅರೇಬಿಯಾವನ್ನ ಬಿಟ್ಟು ಭಾರತದ ಜೊತೆ ನಿಂತ್ಕೊಂಡವು. ಕೊನೆಗೆ ಈ ಕಥೆ ಈ ಘಟನೆಯನ್ನ ಕೇವಲ ಒಂದು ಸಂಘರ್ಷವಾಗಿ ನೋಡೋದಿಲ್ಲ. ಬದಲಿಗೆ ಇದು ಭಾರತದ ಒಂದು ಹೊಸ ದಿಟ್ಟ ಫಾರಿನ್ ಪಾಲಿಸಿಯ ಆರಂಭ ಅಂತ ಹೇಳುತ್ತೆ. ಈ ಹೊಸ ಪಾಲಿಸಿಯ ಪ್ರಮುಖ ಅಂಶವೇ ಮೇಕ್ ಇನ್ ಇಂಡಿಯಾ ಅಥವಾ ಸ್ವಾವಲಂಬನೆ. ನಮ್ಮ ದೇಶದ ವಸ್ತುಗಳನ್ನೇ ಬಳಸಿ ಅನ್ನೋದು ಕೇವಲ ಎಕಾನಮಿಗೆ ಮಾತ್ರವಲ್ಲ, ನಮ್ಮ ದೇಶದ ಸ್ವಾಭಿಮಾನದ ಪ್ರಶ್ನೆ ಅನ್ನೋದು ಇದರ ಹಿಂದಿರೋ ಸಂದೇಶ.
ಈ ಹೊಸ ನಿಲುವಿನ ಜೊತೆಗೆ ಭಾರತ ಹೊಸ ಮಿತ್ರ ದೇಶಗಳ ಜೊತೆ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸ್ತಾ ಇದೆ. ಇದರಿಂದ ಯಾವುದೇ ಒಂದೇ ದೇಶದ ಮೇಲೆ ಅವಲಂಬಿತರಾಗೋದು ತಪ್ಪುತ್ತೆ ಅಲ್ವಾ? ಹಾಗಾದ್ರೆ ಈ ಕಥೆಯಿಂದ ನಮಗೆ ಸಿಗುವ ಕೊನೆಯ ಸಂದೇಶವೇನು? ಭಾರತ ಇನ್ನು ಮುಂದೆ ಕೇವಲ ರಿಯಾಕ್ಟ್ ಮಾಡುವ ದೇಶವಲ್ಲ, ಬದಲಿಗೆ ಜಾಗತಿಕ ಮಟ್ಟದಲ್ಲಿ ಪ್ರೋಆಕ್ಟಿವ್ ಆಗಿ, ತುಂಬಾನೇ ಸ್ಟ್ರಾಟಜಿಕ್ ಆಗಿ ಯೋಚಿಸೋ ಒಂದು ಪವರ್. ಹಾಗಾದ್ರೆ ಈ ಕಥೆಯಲ್ಲಿ ಹೇಳಿರೋ ಹಾಗೆ ಭಾರತ ನಿಜವಾಗ್ಲೂ ತನ್ನ ನಿಲುವನ್ನ ಬದಲಾಯಿಸ್ಕೊಂಡಿದ್ರೆ, ಈ ಹೊಸ ಧೈರ್ಯ, ಈ ಹೊಸ ಆಟ ಜಗತ್ತಿನ ಸ್ನೇಹ ಸಂಬಂಧಗಳನ್ನ ಮತ್ತೆ ವ್ಯಾಪಾರವನ್ನ ಹೇಗೆಲ್ಲ ಬದಲಾಯಿಸ್ಬಿಡ್ಬೋದು ಅಲ್ವಾ? ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಚಾರ.